ದಯವಿಲ್ಲದ ಧರ್ಮ ಯಾವುದಯ್ಯ ಎಂಬ ವಚನವು ಇಂದು ಭಯವಿಲ್ಲದ ಧರ್ಮ ಯಾವುದಯ್ಯ ಎಂಬಂತಾಗಿರುವುದು ವಿಪರ್ಯಾಸ ಎಂದು ಶ್ರೀ ಕ್ಷೇತ್ರ ಕಿರಿಕೊಡ್ಲಿ ಮಠದ ಶ್ರೀ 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 ಸದಾಶಿವ ಸ್ವಾಮೀಜಿ ಹೇಳಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದೊಂದಿಗೆ ಮಡಿಕೇರಿಯ ಗಾಂಧಿ ಭವನದಲ್ಲಿ ಏರ್ಪಡಿಸಿದ್ದ ಮಹಾನ್ ಮಾನವತಾವಾದಿ, ಸಮಾಜ ಸುಧಾರಕ, ವಿಶ್ವಗುರು ಹಾಗೂ ಸಾಂಸ್ಕೃತಿಕ ನಾಯಕ ಶ್ರೀ ಜಗಜ್ಯೋತಿ ಬಸವೇಶ್ವರರ ಜಯಂತಿ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ವಚನದಲ್ಲಿ ನಿಮ್ಮ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಕೂಡಲ ಸಂಗಮದೇವ ನಿಮ್ಮ ಚರಣ ಕಮಲದೊಳಗಾನು ತುಂಬಿ ಎಂಬ ಬಸವಣ್ಣನವರ ವಚನದ ಮೂಲಕ ಸ್ವಾಮೀಜಿ ಮಾತು ಆರಂಭಿಸಿದರು. ಸಮಾಜದಲ್ಲಿ ಜಾತಿ ವ್ಯವಸ್ಥೆ ಆಳವಾಗಿ ಬೇರೂರಿದೆ. ವಿದ್ಯಾವಂತರೇ ಸಮಾಜದ ಕಲುಷಿತ ವಾತಾವರಣಕ್ಕೆ ಕಾರಣರಾಗ್ತಿದ್ದಾರೆ. ಅಂತರಂಗದ ಬದಲಾವಣೆಯಾಗದ ಹೊರತು ಸಮಾಜವನ್ನು ತಿದ್ದಲು ಸಾಧ್ಯವಿಲ್ಲ. ಕ್ರಿಯೆ ಮತ್ತು ಮಾತು ಒಂದೇ ಆದಾಗ ಮಾತ್ರ ಸಮಾಜ ಸುಧಾರಣೆ ಸಾಧ್ಯ ಎಂದರು.
ಅಂತ ಹೇಳ್ತಕ್ಕಂಥದ್ದನ್ನು ಪ್ರಶ್ನೆ ಮಾಡಿಕೊಂಡ್ರೆ ಅದರಲ್ಲಿ ಶೂನ್ಯ ಕಾಣ್ತದೆ. ಆದರೆ ಶರಣರ ಕಾಲದಲ್ಲಿ ಏನಿತ್ತು ಅಂದರೆ, ಏನು ಅವರು ನಡೀತಾ ಇದ್ರು ಅದನ್ನು ಮಾತ್ರ ಹೇಳ್ತಾ ಇದ್ರು, ಏನು ಅವರು ಆಚರಣೆ ಮಾಡ್ತಾ ಇದ್ರು ಅದನ್ನು ಮಾತ್ರ ವಚನಗಳ ಮೂಲಕ ಇವತ್ತು ಕೊಟ್ಟಂತಹದ್ದು. ಆಗಲೇ ಶಾಸ್ತ್ರ ಕೇಳಿದಾಗೆ ಯಾವುದೇ ಕಾಲೇಜಿಲ್ಲ, ಬರವಣಿಗೆ ಇಲ್ಲ, ಆದರೆ ತಾಳೆಗರಿಯಲ್ಲಿ ಒಂದು ವಚನಗಳನ್ನ ಬರೆದಿಡುವ ಮುಖಾಂತರ ಇವತ್ತು ಒಂಬೈನೂರು ವರ್ಷಗಳಾದ್ರೂ ಕೂಡ ಅದನ್ನು ಉಳಿಸಿ ನಮ್ಮೆಲ್ಲರಿಗೂ ಕೂಡ ಆ ವಚನಗಳ ಮೂಲಕ ನಮ್ಮ ಸಮಾಜವನ್ನು ತಿದ್ದುವ ಕೆಲಸವನ್ನು ಬಸವಾದಿ ಪ್ರಮಥರು ಇವತ್ತು ಕೂಡ ನಮಗೆ ಹಾಕೊಟ್ಟಿರ್ತಕ್ಕಂಥದ್ದು ದಾರಿ ದೀಪ ಆಗಿರ್ತಕ್ಕಂಥದ್ದು. ಅದಕ್ಕೆ ಕುವೆಂಪುರವರು ಒಂದು ಕಡೆ ಹೇಳ್ತಾರೆ, ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ ಅಂತ. ಕಾರ್ತಿಕ ಅಂದ್ರೆ ಕತ್ತಲು, ಅಂತಹ ಕತ್ತಲಲ್ಲಿ ಆಕಾಶ ದೀಪವಾಗಿ ಏನಾದರೂ ಸಮಾಜಕ್ಕೆ ಬಂದಿದ್ರೆ ಅದು ಬಸವಣ್ಣನವರ ಇದು ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ, ಬಸವಣ್ಣನವರ ಕಾಲದಲ್ಲೇ ಸಮಾಜದಲ್ಲಿ ಅಸಮಾನತೆ ಇತ್ತು. ಅಂದಿನಿಂದ ಇಂದಿನವರೆಗೂ ಸಮಾನತೆಗಾಗಿ ಹೋರಾಟಗಳು ನಡೆಯುತ್ತಲೇ ಇದೆ. ಈಗಿನ ಕಾಲಘಟ್ಟದಲ್ಲಿ ಹೆಣ್ಮಕ್ಕಳಿಗೆ ಸಮಾನತೆಯು ತೀರಾ ಅನಿವಾರ್ಯವಾಗಿದೆ ಎಂದು ಅಭಿಪ್ರಾಯಪಟ್ಟರು. ಬಸವೇಶ್ವರರನ್ನು ಒಂದು ಸಮುದಾಯಕ್ಕೆ ಸೀಮಿತ ಮಾಡಬಾರದು. ಜಾತಿ ಧರ್ಮದ ಭೇದವಿಲ್ಲದೆ ಎಲ್ಲರೂ ಒಂದಾಗಿ ಮುನ್ನಡೆಯಬೇಕು. ಎಲ್ಲ ಧರ್ಮದವರು ಸೇರಿ ಸಮಾಜದ ಒಗ್ಗೂಡುವಿಕೆಗೆ ಕೈಜೋಡಿಸಬೇಕೆಂದು ಮಂತರ್ ಕರೆ ನೀಡಿದರು.
ಮಹಾನ್ ವ್ಯಕ್ತಿಗಳು ಆ ಥಿಂಕಿಂಗು ನನಗೆ ಗೊತ್ತಿರಂಗೆ ಮಾಡರ್ನ್ ಡೇ ಅಲ್ಲಿ ಆ ಮಟ್ಟಕ್ಕೆ ಯಾರೂ ಬಂದಿಲ್ಲ ಅಂತ ನನ್ನ ಅಭಿಪ್ರಾಯ. ಯಾವ ಕಾರಣಕ್ಕೆ ಆ ಥರ ತಿಳ್ಕೊಂಡ್ರು? ಒಂದು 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 ಧರ್ಮದಲ್ಲಿ ಒಂದು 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 ಜಾತಿಯಲ್ಲಿ ಹುಟ್ಟಿ ಅದನ್ನ ಬಿಟ್ಟು ಸಾರ್ವಜನಿಕರಿಗೆ ಒಂದು ಮಾಡಬೇಕು ಅಂತ ಒಂದು ಅವಕಾಶ ಆ, ಇಡೀ ಪ್ರಪಂಚದಲ್ಲಿ ಅಂದ್ರೆ ನಮ್ಮ ಕನ್ನಡ ಮಾತಾಡೋಂಥ ಸಂ ಕನ್ನಡ ಭಾಷೆ ಮಾತಾಡೋಂಥ ಜಾಗದಲ್ಲಿ ಅವರು ಬಂದಂಥ ಸಂದರ್ಭದಲ್ಲಿ ಒಂದು ಮಾಡಬೇಕು ಅಂತ ಆ ಮನ್ಸಿಗೆ ಬಂದಿತ್ತಲ್ಲ, ಅದು ಯಾವ ರೀತಿಲಿ ಆ ಜ್ಞಾನ ಬಂತು ಅಂತಂದ್ರೆ ಅವ್ರಿಗೆ ಖುಷಿ ಪಡಬೇಕು. ಯಾಕಂದ್ರೆ ನಾವಿವತ್ತು ಅವ್ರ ಬಗ್ಗೆ ಮಾತಾಡ್ತೀವಿ, ಅವ್ರ ವಚನಗಳು ಹೇಳ್ತೀವಿ ನಿರಂತರವಾಗಿ. ಆ ಸಮಾನತೆ ಇಲ್ಲಿ ಗಂಟನೂ ತಲುಪಿಲ್ಲ. ನಾನು ಹೇಳ್ತೇನೆ ಸತ್ಯನೇ, ಬೇಜಾರ ಮಾಡ್ಕೊಂಡ್ರು ಪರವಾಗಿಲ್ಲ. ಮಾತ್ರ ನಾವು ಭಾಷೆ ಸಾರಿ ವೇದಿಕೆ ಆಶ್ರಯದಿಂದ ನಮ್ಮ ಏನಾಗುತ್ತೆ ಅಂತಂದ್ರೆ, ಬಸವಣ್ಣವ್ರು ಮಾತಾಡೋಂಥ ಸಂದರ್ಭದಲ್ಲಿ ಆ ಏಕತೆ, ಒನ್ನತೆ, ಗಂಡಸರು ಪ್ಲಸ್ ಅಂದ್ರೆ ಫೆಮಿನಿಸಮ್ ಏನು ಮೇಡಮ್ ಅಂದಂಥ ಸಂದರ್ಭದಲ್ಲಿ ಈಗಲೂ ಆ ತೊಂದರೆಗಳು ನನ್ನ ಅನ್ಸಿಕೆ ಈಗಲೂ ನಡೀತಾ ಇದೆ. ಯಾರೂ ನೀವು ಹೇಳ್ದಂಗೆ ಇವತ್ತಿನ ಪ್ರಕಾರನೂ ನಾವು ಈಕ್ವಲ್ ಅಂತ ಒಪ್ಕೊಳ್ಳೋಕೆ ಯಾರು ಸರಿ ಸಹಿಸ್ಕೊತಾ ಇಲ್ಲ. ಎಷ್ಟೇ ಎಜುಕೇಟೆಡ್ ಆಗಿರೋಂಥ ವ್ಯಕ್ತಿ ಇದ್ರೂ ಏ ನಾನು ನನ್ಕಿಂತ ನಾನೇ ದೊಡ್ಡವನು ಅಂತ ತಿಳ್ಕೊಳ್ಳೋದು ತುಂಬಾ ಜನ ಇವತ್ತು ಪ್ರಕಾರದಲ್ಲಿ ಇದ್ದಾರೆ. ಮಾತ್ರ ನೀವು ಹೇಳ್ದಂಗೆ ಓದಿದಾದ್ರೂ ಒಂದು ಸ್ವಲ್ಪ ಬದಲಾವಣೆ ತರ್ಬೋದು ಅಂತ ನನ್ನ ಅಭಿಪ್ರಾಯ ಇತ್ತು. ಮಾತ್ರ ಈಗ ನಾವೊಬ್ಬ ಎಜುಕೇಟೆಡ್ ರಾಜಕಾರಣಿ ಅಂತ ಬಂದಂಥ ಸಂದರ್ಭದಲ್ಲಿ ನಾವು ಅದೇ ಸಿಸ್ಟಮ್ ಅಲ್ಲಿ ಅದೇ ಸೈಕಲ್ ನಾವು ಸಿಕ್ಕಾಕೊಂಡಿದ್ದೀವಿ. ಹೇಳ್ಕೊಳ್ಳೋದು ಸುಲಭ, ಬಟ್ ಪ್ರಾಕ್ಟಿಕಲ್ ಅಲ್ಲಿ ನಡೆಸೋದು ಕಷ್ಟ. ನನಗೆ ಗೊತ್ತಿರಂಗೆ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎರಡನೇ ಬಾರಿಗೆ ಮಹಿಳೆಯರಿಗೆ ಒಂದು ಶಕ್ತಿ ಕೊಡ್ತಾರೆ. ಅದೇನ್ ಶಕ್ತಿ ಹೇಳಿ? ಓಟ್ ಹಾಕಕ್ಕೆ ಪವರ್ ಕೊಟ್ಟರು. ಅಲ್ಗಂಟ ಲೇಡೀಸ್ಗೆ ಓಟ್ ಹಾಕಕ್ಕೆ ಪವರ್ಗೂ ಕೊಟ್ಟಿರ್ಲಿಲ್ಲ ನನ್ಗೆ ಗೊತ್ತಿರಂಗೆ. ಅದು ಪ್ರೀ ಇಂಡಿಪೆಂಡೆನ್ಸ್ ಅಲ್ಲೇ.
ಅಪರ ಜಿಲ್ಲಾಧಿಕಾರಿ ಐಶ್ವರ್ಯ ಮಾತನಾಡಿ, ಬಸವಣ್ಣನವರು ಯುಗಕ್ಕೊಮ್ಮೆ ಮಾತ್ರ ಜರುಗಬಹುದಾದ ಶತಪುರುಷರು. ವಚನ ಕ್ರಾಂತಿಯನ್ನೇ ಆರಂಭಿಸಿದ ಯುಗಪುರುಷರು. ಮೂಢನಂಬಿಕೆ, ಕಂದಾಚಾರಗಳ ವಿರುದ್ಧ ಧ್ವನಿ ಎತ್ತಿದರು. ಇಡೀ ಸಮಾಜದ ಧೀಮಂತ ವ್ಯಕ್ತಿಯಾಗಿ ಬೆಳೆದರು ಎಂದು ಬಣ್ಣಿಸಿದರು. ಎಲ್ಲ ಜಾತಿ, ಮತ, ಧರ್ಮದವರು ದಿನಕ್ಕೊಂದಾದರೂ ಬಸವಣ್ಣನವರ ವಚನ ಓದಲು ಪ್ರತಿಜ್ಞೆ ಮಾಡಬೇಕು. ಅವುಗಳಲ್ಲಿ ಕೆಲವನ್ನಾದರೂ ಬದುಕಿನಲ್ಲಿ ರೂಢಿಸಿಕೊಂಡರೆ ಸುಂದರ ಸಮ ಸಮಾಜ ನಿರ್ಮಾಣ ಸಾಧ್ಯ ಎಂದು ಹೇಳಿದರು.
ವಚನದಲ್ಲಿ ನಾಮಾಮೃತವ ತುಂಬಿ, ನಯನದಲ್ಲಿ ತಮ್ಮ ಮೂರುತಿಯ ತುಂಬಿ, ಕಿವಿಯೊಳು ತಮ್ಮ ಕೀರುತಿಯ ತುಂಬಿ, ಕೂಡಲ ಸಂಗಮ ದೇವ ತಮ್ಮ ಚರಣದೊಳಗಾನು ತುಂಬಿ. ನೋಡಿ ಸ್ನೇಹಿತರೆ, ಬಸವೇಶ್ವರರು ಅಂತ ಹೇಳಿದ್ರೆ ಪುರುಷರು. ಬಸವಣ್ಣನವರು ಒಂದು ನೋಡಿ, ಸುಮಾರು ಒಂದು ಸಾವಿರದ ನೂರು ವರ್ಷಗಳಷ್ಟು ಹಿಂದಿನ ಕಾಲದಲ್ಲೇ ಎಂತೆಂಥ ಕ್ರಾಂತಿಗಳನ್ನ ಮಾಡಿದ್ದಾರೆ. ಬಸವಣ್ಣನವರು ಶುರು ಮಾಡಿದಂತಹ ಒಂದು ವಚನ ಕ್ರಾಂತಿ ಕೇವಲ ವಚನ ಸಾಹಿತ್ಯಕ್ಕಷ್ಟೇ ಸೀಮಿತವಾಗಲಿಲ್ಲ. ವಚನ ಕ್ರಾಂತಿ ಅಂತ ಹೇಳಿದ್ರೆ ಭಾರತದ ಸಮಾಜಕ್ಕೆ ಒಂದು ಸಮಗ್ರ ಕ್ರಾಂತಿಯಾಗಿ ಪರಿಣಮಿಸಿತು. ಸಾಹಿತ್ಯ ಕ್ಷೇತ್ರದಲ್ಲಿರಬಹುದು, ನೈತಿಕವಾಗಿ ನಮ್ಮ ನಮಗೆ ದಾರಿಯನ್ನು ತೋರಿಸುವಂತಹ ಕ್ಷೇತ್ರಗಳಲ್ಲೇ ಇರಬಹುದು, ಒಂದು ಧಾರ್ಮಿಕ ಕ್ರಾಂತಿಯಾಗಿ ಇರಬಹುದು, ಅಥವಾ ಭಾರತದ ಶ್ರೇಣೀಕೃತ ಸಮಾಜದಲ್ಲಿ ಮೂಢನಂಬಿಕೆಗಳನ್ನು, ಕಂದಾಚಾರಗಳನ್ನು, ಡಾಂಬಿಕತೆಯನ್ನು ಹೊಡೆದೋಡಿಸುವಂತಹ ಒಂದು ಕ್ರಾಂತಿ ಇರಬಹುದು.
ಮತ್ತೆ ಸ್ತ್ರೀ ಸಮಾನತೆ, ಇವತ್ತು ನಾವು ಏನು ಫೆಮಿನಿಸಮ್ ಅಂತ ಅಂತೀವಿ, ಅದನ್ನ ಸಾವಿರ ವರ್ಷಗಳ ಹಿಂದೆನೆ ನಮ್ಮ ಬಸವಣ್ಣನವರು ಮಾಡಿದ್ರು ಅಂತ ಹೇಳಿದ್ರೆ ನಿಜವಾಗ್ಲೂ ಎಂತ ಅದ್ಭುತ ಅಲ್ವಾ? ಅದಕ್ಕೆ ಅವ್ರನ್ನ ಹೇಳೋದು ಯುಗ ಪುರುಷರು. ಒಂದು ಯುಗಕ್ಕೆ ಒಮ್ಮೆ ಮಾತ್ರ ಸಂದಬಹುದಾದಂತಹ ಯುಗ ಪುರುಷರು ನಮ್ಮ ಬಸವಣ್ಣನವರು.
ಸೋಮವಾರಪೇಟೆಯ ಒಂದನೇ ತರಗತಿ ವಿದ್ಯಾರ್ಥಿನಿ ಶಾರುಣ್ಯ ಎಂಬ ಪುಟ್ಟ ಬಾಲಕಿ ಬಸವಣ್ಣನವರ ವಚನಗಳನ್ನು ನಿರರ್ಗಳವಾಗಿ ಹೇಳುವ ಮೂಲಕ ನೆರೆದಿದ್ದವರ ಪ್ರಶಂಸೆಗೆ ಪಾತ್ರಳಾದಳು. ಶಾಸಕ ಮಂತರ್ಗೌಡ ಹಾಗೂ ಸ್ವಾಮೀಜಿಗಳು ಆಕೆಯನ್ನು ಸನ್ಮಾನಿಸಿ ಶುಭ ಹಾರೈಸಿದರು. ಕಾರ್ಯಕ್ರಮಕ್ಕೂ ಮುನ್ನ ಗಣ್ಯರು ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದರು. ವೇದಿಕೆಯಲ್ಲಿ ಸೋಮವಾರಪೇಟೆಯ ಶ್ರೀ ವಿರಕ್ತ ಮಠದ ನಿಶ್ಚಲ ನಿರಂಜನ ದೇಶಿಕೇಂದ್ರ ಸ್ವಾಮೀಜಿ, ಸಿಇಒ ಆನಂದ್ ಪ್ರಕಾಶ್ ಮೀನಾ, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ದಿನೇಶ್, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಶಿವಪ್ಪ, ವೀರಶೈವ ಸಮಾಜದ ರುದ್ರಪ್ರಸನ್ನ, ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತಿನ ಮೂರ್ತಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಕುಮಾರ್ ಉಪಸ್ಥಿತರಿದ್ದರು.